ನಮಸ್ಕಾರ ವೀಕ್ಷಕರೇ, ಇಲ್ಲಿ ನೋಡಿ, 1989 ಇಸ್ವಿಯಲ್ಲಿ 10ನೇ ತರಗತಿ ವಿದ್ಯಾಭ್ಯಾಸವನ್ನು ಬಾಗೇಪಲ್ಲಿ ತಾಲೂಕಿನ ಚಾಕವೇಲು ಸರ್ಕಾರಿ ಶಾಲೆಯಲ್ಲಿ ಮಾಡಿರುತ್ತಾರೆ. ಆದರೆ 36 ವರ್ಷಗಳ ಬಳಿಕ 1989 SSLC batch ಇನ್ನೂ ನೆನಪಿನಲ್ಲಿಟ್ಟುಕೊಂಡು ಗೆಟ್ ಟುಗೆದರ್ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮಾಡಿದರು. ತುಂಬ ಖುಷಿಯಾಗುವ ವಿಷಯ ಏನೆಂದರೆ, ಮದುವೆಯಾಗಿ, ಮಕ್ಕಳಾಗಿ, ಮೊಮ್ಮಕ್ಕಳಾಗಿ ಅಷ್ಟು ವಯಸ್ಸಾದರೂ ಇನ್ನೂ ತಮ್ಮ ಕ್ಲಾಸ್ಮೇಟ್ಸ್ ನೆನಪಿನಲ್ಲಿಟ್ಟುಕೊಳ್ಳುವುದೆಂದರೆ ಆದರ್ಶವಾಗುತ್ತದೆ. ಇವರನ್ನು ನೋಡಿದರೆ ಎಲ್ಲ ವಿದ್ಯಾರ್ಥಿಗಳಿಗೂ ಸ್ವಲ್ಪ ಆದರ್ಶವಾಗುತ್ತೆ, ಗ್ಯಾರಂಟಿ. ಇನ್ನು ಈ ಕಾರ್ಯಕ್ರಮದ ಸ್ಥಳದ ವ್ಯವಸ್ಥೆ ಮಂಜುನಾಥ್ ರೆಡ್ಡಿ ಕೊತ್ತೂರುಪಲ್ಲಿ ಹಾಗೂ CR Anand ಚಾಕವೇಲು ಮತ್ತು ಭಾಸ್ಕರ್ ಚಾಕವೇಲು. ಊಟದ ವ್ಯವಸ್ಥೆ ಅಶ್ವಥಮ್ಮ ಮರವಪಲ್ಲಿ, ಸುಧಾಕರ್ ರೆಡ್ಡಿ ವೆಂಕಟೇಶ್ಪಲ್ಲಿ. ಉಡುಗೊರೆ ವಸಂತ ಕುಮಾರಿ ಮತ್ತು ಫ್ಯಾಮಿಲಿ. ಭಾಷಣ ನಾರಾಯಣ ಸ್ವಾಮಿ ಬಿ. ಇವರು ಪೆಟ್ರೋಲ್ ಬಂಕ್ ಏನಿದ್ದಲ್ಲ. ತುಂಬ ಸಂತೋಷ ಆಗುತ್ತೆ ಇಂಥ ಕಾರ್ಯಕ್ರಮಗಳು. ಎಲ್ಲರೂ ಎಲ್ಲ ಯಾವ ಬ್ಯಾಚ್, 1989 ಬ್ಯಾಚ್ ಅಂತಲ್ಲ, ಎಲ್ಲ ಬ್ಯಾಚ್ಗಳವರ ನೆನಪಿನಲ್ಲಿಟ್ಟುಕೊಂಡು ತಮ್ಮ ಕ್ಲಾಸ್ಮೇಟ್ಸನ್ನು ಮೀಟ್ ಆಗೋದಂದರೆ ಒಂದು ಖುಷಿ ತರುವ ಸಂಗತಿ. ಇನ್ನು ಈ ಕಾರ್ಯಕ್ರಮದ ವರದಿ ಮಾಡಿದವರು ಕೃಷ್ಣಾರೆಡ್ಡಿ ಶೆಡ್ರೋಲ್ಪಲ್ಲಿ. ಧನ್ಯವಾದಗಳು.
ಒಂದು ತಿಹಾರ್ ಜೈಲ್ ಇದ್ದಂಗಪ್ಪ, ತಿಹಾರ್ ಜೈಲ್ ಇದ್ದಂಗೆ ಅಂತೇಳಿ. ಇದು ಒಂದು ಥರ, ಇದು ಒಂದು ಅನುಭವ. ಆ ರಸವಂತರವಾಗಿರ್ತಕ್ಕಂಥ ದಿನಗಳು. ಆ ದಿನಗಳಲ್ಲಿ ನಾವು ಕೆಲವು ಉಪಯೋಗಿಸ್ಕೊಂಡಿಲ್ಲ, ಕೆಲವು ಉಪಯೋಗಿಸ್ಕೊಂಡು, ಬಟ್ ಇರಲಿ ಅದೆಲ್ಲಾನು. ಇನ್ನು ಮುಂದಿನ ದಿನಗಳಲ್ಲಿ ಈಗ ಇದೇ ರೀತಿ ಎಲ್ಲ ಕಾರ್ಯಕ್ರಮಕ್ಕೂ ನಾವು ಸೇರೋಣ, ಸೇರಿ ಗುರುವಂದನಾ ಕಾರ್ಯಕ್ರಮ ಅಂತೇಳಿ ಮಾಡೋಣ ಅಂತೇಳಿ ನಾವು ಬಂದ ತಕ್ಷಣ ಈಗ ಏನು ನಮ್ಮ ಸ್ನೇಹಿತರ ಜೊತೆ ಮಾತಾಡಿದಾಗ ನಮ್ಮ ಅಶ್ವತ್ಥ ಅವರೇನೇ ಪ್ರತ್ಯೇಕವಾಗಿ ಊಟದ ವ್ಯವಸ್ಥೆ ಎಲ್ಲಾನು ಕೇರ್ ತಗೊಂಡು ಮಾಡಿದ್ದಾರೆ ಅಂತಂದ್ರೆ ನನಗೆ ಇನ್ನೂ ಖುಷಿ ಆಯಿತು. ಅದೇನೋ
ನಮ್ಮ ಪರವಾಗಿ ಮತ್ತು ನಮ್ಮೆಲ್ಲರ ಪರವಾಗಿ.
ಸುಧಾಕರ್ ರೆಡ್ಡಿ. ಸ್ವಲ್ಪ ಸುಧಾಕರ್ ರೆಡ್ಡಿ ಸ್ವಲ್ಪ ಎದ್ದು ನಿಂತ್ಕೊಳ್ರಿ, ನೋಡೋಣ.
ఇట్లా మనం ఇది సేరిండేదంతా నిజంగా చాలా ఇది మన ముందర ప్రతి ఒక్క కార్యక్రమాలు అట్లా మనం పర్సనల్గా
దీన్ని ఇట్లే పట్టుకో, దీన్ని ఇట్లే పట్టుకో, నన్ను వీడియో చేయి. దాన్ని ఇట్లే పట్టుకో, ఇట్లే పట్టుకో. నేను.
నేను కనపడతానా? అట్లా పో, అట్లా చేసి, అట్లా చేసి మళ్ళీ ఇక్కడ. ఇట్లా నా పక్క తీసుకో. ఏయ్, నా పక్క తీసుకో. నన్ను తీసుకో, నన్ను కవర్ చేయి. నేను తీసినానులే, ఆల్రెడీ తీసిన. నోరు తెరండా. మీరు మంగళూరులో ఉండారా? ఓ, గుడ్. నోరు తెరే.
మొన్న ఎప్పుడు వచ్చింది?
చలపతి, నువ్వు బాగా రావాలరా. బాగా నవ్వుతా ఉన్నావు. సూపర్. రొంత దావలేనా వాడు కనపడినే? నాగరాజు కనపడినే?
ఏ, వసంత లేదు కదా, అందరూ జై అన్న పంపించండి ఒకేసారి.
పడుది, పడుది.
ಬಂತಲ್ಲ. ಯಾರು ಬಿಟ್ಟಿಲ್ಲ. ಬಿಟ್ರು, ಬಿಟ್ರು. ಯಾರು ಬಿದ್ದಿಲ್ಲ ಅಲ್ಲ.